Karnataka ರಾಜ್ಯಪಾಲರ ನಡೆಯನ್ನು ವಿರೋಧಿಸಿ ಕಾಂಗ್ರೆಸ್ ಪಕ್ಷದ ವತಿಯಿಂದ
ಈ ಪ್ರತಿಭಟನಾ ಸಭೆಯಲ್ಲಿ ಉಪಸ್ಥಿತರಿರುವ ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಕಿರಿಯ ನಾಯಕರುಗಳೇ, ಈಗಾಗಲೇ ನವೀನ್ ರವರು ಈ ಪ್ರತಿಭಟನೆಯ ಉದ್ದೇಶ, ಕಾರಣ ಇವೆಲ್ಲವುಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು ಸುಮಾರು 40 ವರ್ಷಗಳು ರಾಜಕೀಯ ಅನುಭವವನ್ನು ಹೊಂದಿ ಈ 40 ವರ್ಷಗಳಲ್ಲಿ ತಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಕಪ್ಪು ಚುಕ್ಕಿ ಬಾರದಂತೆ ಆಡಳಿತವನ್ನ ಮಾಡಿದಂತ ಒಬ್ಬ ಅತ್ಯುತ್ತಮ ಮುಖ್ಯಮಂತ್ರಿ ಆದ್ರೆ ಮಾನ್ಯ ಸಿದ್ದರಾಮಯ್ಯನವರು. ನಮ್ಮಲ್ಲಿ ಹಳ್ಳಿಗಳಲ್ಲಿ ಒಂದು ಮಾತಿದೆ, ನಾನು ಹೊಟ್ಟೆ ಉಬ್ಬರಿಸಿದ ಇವರ ಆಡಳಿತ ವೈಖರಿ ಮತ್ತು ಇವರ ಸಫಲತೆ, ಇವರ ಏಳಿಗೆಯನ್ನ ಸಹಿಸಲಾಗದೆ ನಮ್ಮ ವಿರೋಧ ಪಕ್ಷದವರು ಈ ಹೊಟ್ಟೆ ಉಬ್ಬಿಸಿದವ್ರ ತರ ಆಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರ ವೈಯಕ್ತಿಕ ಬದುಕಿನಲ್ಲಿ ಯಾವುದೇ ರೀತಿಯ ಕಾರಣಗಳನ್ನ, ಯಾವುದೇ ರೀತಿಯ ಪ್ರತಿಭಟನೆಯನ್ನ ಮಾಡಲಿಕ್ಕೆ ಸಾಧ್ಯವಾಗದಿದ್ದಂತಹ ಸಂದರ್ಭದಲ್ಲಿ ಇಂಥ ಒಂದು ಕುಹಕ ಕಾರಣಗಳನ್ನ ಕೊಟ್ಟು ಅವರನ್ನ ಬಂಧಿಸಬೇಕು, ಅವರು ರಾಜೀನಾಮೆ ಕೊಡಬೇಕು ಎನ್ನುವ ಮಾತುಗಳನ್ನ ಆಡ್ತಾ ಇರೋದನ್ನ ನಾವು ಕೇಳಿದ್ದೇವೆ. ವಿರೋಧ ಪಕ್ಷ ವಿರೋಧಕ್ಕಾಗಿ ಇರಲಿ, ಆದ್ರೆ ಆ ವಿರೋಧ ಆರೋಗ್ಯಕರವಾಗಿದ್ದಾಗ ಮಾತ್ರ ಜನ ಅದನ್ನ ಮೆಚ್ತಾರೆ ಅನ್ನೋದು ನಾವೆಲ್ಲರೂ ಬಲ್ಲೆವು. ಇದ್ರ ಜೊತೆಯಲ್ಲಿ ನಮ್ಮ ಸರ್ಕಾರದ, ನಮ್ಮ ರಾಜ್ಯದ ಗೌರವಾನ್ವಿತ ರಾಜ್ಯಪಾಲರು ಸಹ ಅವ್ರ ಜೊತೆ ಶಾಮೀಲಾಗಿ ಈ ಒಂದು ಪ್ರಾಸಿಕ್ಯೂಷನ್ ಪರ್ಮಿಷನ್ ಅನ್ನ ಕೊಟ್ಟಿದ್ದು ಸಹ ವಿಷಾದಕರ ಮತ್ತು ವಿಪರ್ಯಾಸ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಸಹ ಈ ರಾಜ್ಯದಾದ್ಯಂತ ಹೋರಾಟವನ್ನು ನಡೆಸಿಕೊಡೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಕಳೆದ ಚುನಾವಣೆಯಲ್ಲಿ ಜನಸಾಮಾನ್ಯರಿಗೆ ಅನೇಕ ಸವಲತ್ತುಗಳನ್ನ ನೀಡುವ ನಿಟ್ಟಿನಲ್ಲಿ, ಜನರಿಗೆ ಅನೇಕ ಯೋಜನೆಗಳನ್ನು ಹಮ್ಮಿಕೊಂಡ ನಿಟ್ಟಿನಲ್ಲಿ ಇವೆಲ್ಲವೂ ಸಹ ಸಫಲವಾಗುವ ರೀತಿಯನ್ನ ಕಂಡಾಗ ಅವರಿಗೆ ಭಯ ಆಗ್ತಾ ಇರ್ಬೋದು. ಮುಂದಿನ ಚುನಾವಣೆಗಳಲ್ಲಿ
ಹಿಂದಿನ ದಿನದಲ್ಲಿ ನಾವು ಕರ್ನಾಟಕ ರಾಜ್ಯಪಾಲರ ನಡೆಯನ್ನು ವಿರೋಧಿಸಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಪ್ರತಿಭಟನೆಯನ್ನು ಮಾಡಿದ್ದೇವೆ. ಎಲ್ರಿಗೂ ಗೊತ್ತು ಈ ಕೇಸ್ನಲ್ಲಿ ಏನೂ ಹುರುಳಿಲ್ಲ ಅಂತ. ಯಾಕಂದರೆ ಇದು ಸಿದ್ದರಾಮಯ್ಯನ ಅಧಿಕಾರಾವಧಿಯಲ್ಲಿ ಆಗಿದ್ದಲ್ಲ. ಈ ಹಿಂದೆ ಬೊಮ್ಮಾಯಿ ಸರ್ಕಾರ ಇದ್ದಾಗಲೇ ಇದು ಸ್ಯಾಂಕ್ಷನ್ ಆಗಿರುವಂಥ ಸೈಟ್ಗಳು ಹಾಗೂ ಅವರಿಗೆ ಹಕ್ಕುಬದ್ಧವಾಗಿ ಸಿಕ್ಕಿರುವಂಥದ್ದು. ಯಾವುದೇ ಒಂದು ರೀತಿಯ ಇನ್ಫ್ಲೂಯೆನ್ಸಿಂದ ಈ ಸೈಟ್ಗಳು ಸಿಕ್ಕಿದ್ದಲ್ಲ. ಹಾಗಾಗಿ ಆ ಬಗ್ಗೆ ಅವರು ಏನೂ ಹೇಳುವಂಗಿಲ್ಲ.
ಯಾವುದೇ ರೀತಿಯ ಆರೋಪಗಳಿಲ್ಲ. ಸುಮ್ಮನೆ ಈ ಆರೋಪಗಳನ್ನು ಅವರ ಮೇಲೆ, ಯಾಕಂದರೆ ಸಿದ್ದರಾಮಯ್ಯನವರ ವರ್ಚಸ್ಸನ್ನು ಕುಂದಿಸಬೇಕು. ಹಾಗೆಯೇ ಈ ಒಂದು ರಾಜ್ಯದಲ್ಲಿ ಒಬ್ಬ ಔಟ್ಸ್ಪೋಕನ್ ರಾಜಕಾರಣಿ ಅಂದರೆ ಅದು ಸಿದ್ದರಾಮಯ್ಯ.
ಸಂದರ್ಭದಲ್ಲಿ ಹೇಳ್ತಾ, ನಾವೆಲ್ಲರೂ ಇದೇ ರೀತಿ ಪಕ್ಷದ ಬಲವರ್ಧನೆಗೆ, ನಮ್ಮ ನಾಯಕರುಗಳ ಹಿತಚಿಂತನೆಗೆ.
ಅದು ಬೇಕಾದರೆ ಯಾರೇ ಆಗಿರಲಿ, ಅವರನ್ನು ಸಮರ್ಥವಾಗಿ ಎದುರಿಸಲಿಕ್ಕೆ ತಾಕತ್ತಿರುವಂಥ ಒಬ್ಬ ರಾಜಕಾರಣಿ. ಹಾಗಾಗಿ ಸುಮ್ಮನೆ ಅವ್ರ ಮೇಲೆ ಗೂಬೆ ಕೂರಿಸಿ ಅವರ ತೇಜೋವಧೆಯನ್ನು ಮಾಡಿ ಅವರ ಏನು ಆ ಸ್ಪೀಡ್ ಇದೆ ಅದನ್ನು ಕಮ್ಮಿ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಹಗರಣವನ್ನು ಬಯಲಿಗೆಳೆದಿದ್ದಾರೆ. ಅವರಿಗೂ ಗೊತ್ತು ಈ ಹಗರಣದಲ್ಲಿ ಏನೂ ಹುರುಳಿಲ್ಲ ಅಂತ. ಯಾಕಂದರೆ ಈಗಾಗಲೇ ಏನು ಹೈಕೋರ್ಟ್ ತಡೆಯಾಜ್ಞೆ ನೀಡಿದೆ, ಇದು ಮುಂದೆಯೂ ಸಹ ಅದೇ ರೀತಿ ಆಗುತ್ತೆ. ಯಾಕಂದರೆ ಆ ಕೇಸ್ನಲ್ಲಿ ಹುರುಳು ಏನೂ ಇಲ್ಲ ಅಂತ ಎಲ್ರಿಗೂ ಗೊತ್ತಾಗಿದೆ. ಹಾಗಾಗಿ ಆ ಒಂದು ಇದಕ್ಕೋಸ್ಕರ ಈ ಏನು ಕೇಂದ್ರ BJP ಸರ್ಕಾರ ಹೇಳಿದಂತೆ ಕೇಳುವಂಥ ಒಬ್ಬ ರಾಜ್ಯಪಾಲರಿಂದಾಗಿ ಇದು ಈ ರೀತಿಯ ಒಂದು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದಾರೆ. ಅದನ್ನು ನಾವು ಖಡಾಖಂಡಿತವಾಗಿ ವಿರೋಧಿಸಿ ಪ್ರತಿಭಟನೆಯನ್ನು ಮಾಡ್ತಿದ್ದೇವೆ.
ನಿಮ್ಮ ಹೆಸರು ಸರ್?
ಹಿರಿಯಣ್ಣ.
Okay sir.
ನಮ್ಮ ಬ್ಲಾಕ್ ಕಾಂಗ್ರೆಸ್ ವಕ್ತಾರ.
Thank you sir.
ಇವತ್ತು ಬಾಳೆಹೊನ್ನೂರಿನ ಜೆಸಿ ಸರ್ಕಲ್ನಲ್ಲಿ ಬಾಳೆಹೊನ್ನೂರು ಹೋಬಳಿ ಘಟಕ ಕಾಂಗ್ರೆಸ್ನ ವತಿಯಿಂದ ಇವತ್ತೇನು ಪ್ರತಿಭಟನಾ ಒಂದು ಸಭೆಯನ್ನು ಏರ್ಪಾಡು ಮಾಡಿದ್ವಿ. ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು 5 ವರ್ಷಗಳ ಕಾಲ, ದೇವರಾಜ ಅರಸರ ನಂತರ 5 ವರ್ಷಗಳ ಕಾಲ ಅವಧಿಯನ್ನು ಪೂರೈಸಿದಂಥ ಏಕೈಕ ಮುಖ್ಯಮಂತ್ರಿ. ಅದೇ ರೀತಿ ಎರಡನೇ ಬಾರಿಯೂ ಕೂಡ ಏನು ಉತ್ತಮ ಆಡಳಿತವನ್ನು ನೀಡುತ್ತಿರುವಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ವಿರುದ್ಧ ಏನು ಮೂಡ ಏನು ಸೈಟ್ ವಿಚಾರವಾಗಿ ಬಿಜೆಪಿ ಸರ್ಕಾರದ ಅವಧಿಯಲ್ಲೇ ನೀಡಿದಂಥ ಸೈಟ್ನ ವಿಚಾರವಾಗಿ ಇವತ್ತು ಬಿಜೆಪಿ ಮತ್ತು ಜೆಡಿಎಸ್ನ ಮೈತ್ರಿ ಏನು ಪಕ್ಷಗಳು ಕೇಂದ್ರ ಸರ್ಕಾರದ ಪಿತೂರಿಂದ ಇವತ್ತು ಕೇಂದ್ರ ಸರ್ಕಾರದ ಏಜೆಂಟರಾಗಿ ಕೆಲಸ ಮಾಡುತ್ತಿರುವಂಥ ಗೌರವಾನ್ವಿತ ರಾಜ್ಯಪಾಲರು, ಕರ್ನಾಟಕದ ರಾಜ್ಯಪಾಲರು ಏನು ಪ್ರಾಸಿಕ್ಯೂಷನ್ಗೆ ಏನು ಇದು ಮಾಡಿದ್ದಾರೆ. ಸೊ ಅದನ್ನು ನಾವು ಖಂಡಿಸ್ತೇವೆ. ಇವತ್ತು ಅದನ್ನು ಖಂಡಿಸಿ ಇವತ್ತು ನಾವು ಬಾಳೆಹೊನ್ನೂರಿನ ಜೆಸಿ ಸರ್ಕಲ್ನಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಇವತ್ತು ರಾಜ್ಯ ಸರ್ಕಾರದ ಜನಪ್ರಿಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಕೊಟ್ಟ ಮಾತಿನಂತೆ 5 ಭಾಗ್ಯಗಳನ್ನು ನೀಡಿ ಇವತ್ತು ಜನರಿಗೆ ಜನಾನುರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಂಥವರ ವಿರುದ್ಧ ಪಿತೂರಿಯನ್ನು ಇವತ್ತು ರಾಜ್ಯದ ಜನ ಸಹಿಸೋದಿಲ್ಲ. ಇದನ್ನು ನಾವೆಲ್ಲರೂ ಖಂಡಿಸುತ್ತಾ ಮುಂದಿನ ದಿನಗಳಲ್ಲಿ ಇಂಥ ಹೋರಾಟಗಳು ಮುಂದೆಯೂ ಕೂಡ ನಡೆಯುತ್ತೆ. ಸಿದ್ದರಾಮಯ್ಯ ಅವರ ಏನು ಅಧಿಕಾರವನ್ನು ತೆಗೆಯೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.